ನಾಗವಕ್ಕ, ಒಂದ್ ವಿಷಯ ಗೊತ್ತನ? ಆಕಿ ಕಮಲವನ್ ಸೊಸಿ ಅದ ಇವ ಕಮಲವ್ವ ಸೊಸಿ ಕೂಡ ಜಗಳ ಮಾಡ್ತಿದ್ಲಲ್ಲ. ಹ್ಮ್ ಆಕಿ ಸೊಸಿ ಮನಿ ಬಿಟ್ಟು ಹೋಗ್ಯಾಳ ನೋಡು. ಹ್ಮ್, ನೀನು ಕೂಡ ಮುದ್ದಾಮ ಆಗುದಿಲ್ವಾ ನನಗ, ಎಟ್ಟರ ಜಗಳ ಮಾಡ್ತಿದ್ದಿ ನೀನು, ನೀನು ಕೂಡ ಇರಾಕ ಆಗುದೇ ಇಲ್ಲ ನನಗಂತೇಳಿ ಮನಿ ಬಿಟ್ಟು ಹೋಗ್ಯಾಳಂತ ನಿನ್ ರಾತ್ರಿ. ಅಯ್ಯಯ್ಯೋ ಹೌದನ? ಮತ್ತೇನ್ ಮಾಡ್ತಾಳಂತಿಕಿ ಕಮಲವ್ ಈಗ? ಅಯ್ಯ ಈಕೇನ್ ಮಾಡ್ತಾಳ, ಸೊಸಿ ಹೋದ್ಲಂತೇಳಿ ಆರಾಮದಾಳು, ಹ್ಮ್ ಚುಲ ಆತ್ ಬಿಡು ಅಂತೇಳಿ. ಆದ್ರ ಆಕಿ ಸೊಸಿ ಹೇಳಿ ಹೋಗ್ಯಾಳಂತ, ಬ್ಯಾರೆ ಆಗು ಮಟ ನಾ ಈ ಮನಿಗೆ ಹೆಜ್ಜೆ ಇಡುದಿಲ್ಲ, ಬ್ಯಾರೆ ಆಗೇ ಬರ್ತೇನೆ ಅಂತೇಳಿ ಅರ್ಬಿ ಅದು ಎಲ್ಲ ತಗೊಂಡು ಎರಡು ಮಕ್ಕಳನ್ನ ಕರ್ಕೊಂಡು ಹೋಗ್ಯಾಳಂತಕಿ. ಏನ್ ಮಾಡ್ತತೆ ಏನವ ಕಮಲವ್ವ, ಇವ್ವ ಇವ್ವ ಜಗ್ಗು ಜಗಳ ಮಾಡ್ತಿದ್ಲು ನೋಡು ಸೊಸಿ ಕೂಡ. ಹ್ಮ್ ನೀನ್ ರಾತ್ರಿ ಸೊಸಿ ಮನಿ ಬಿಟ್ಟು ಹೋಗ್ಯಾಳ, ಮುಂಜಾನೆ ಎದ್ದ ಆಕಿ ಮನಿ ಬಾಜು ಅದಾಳಲ್ಲ ಮಂಜವ್ವ, ಆಕಿ ಕೂಡ ಈ ಕಮಲವ್ವ ಜಗಳ ತೆಗದಾಳು. ಇವ್ವ ಒಬ್ಬರು ಕೂಡ ಜಗಳ ಇರುದ ನೋಡಕಿದ. ಮತ್ತ ಸೊಸಿ ಇಲ್ಲ ಈಗ ಮನ್ಯಾಗ ಜಗಳ ಮಾಡಾಕ, ಅದಕ್ಕ ಮಂಜೋನ್ ಕೂಡ ತೆಗ್ದಿದ್ಲು. ಹುಯ್ಯನ್ ನಿಂತಿತ್ತೇವ ಮುಂಜ್ ಮುಂಜಾನೆ ಎದ್ದು ಗುಟ್ಲೆ ಎಂಟುವರೆ ಅದ ಆಗಿತ್ತು ನೋಡು. ಅವಾಗ ನೋಡೋದು ಒದರ್ಯಾಡಕತ್ತಿದ್ದು ಹಂಗ ಓಣಿಯಾಗ ಯಾಡು. ಯಾರು ಆಚೆ ಕಡೆ ಮನಿ ಐತಲ್ಲ ಮಂಜವ್ವ, ಹ್ಮ್ ಕಮಲೋನ್ ಮನಿ ಬಾಜುಕ್ ಐತಿ. ಯವ್ವಾ ಮಂಜೋನು ಹಗರಿಳಲ್ಲ ಇಲ್ಲಳ ಯವ್ವ ರತ್ನವ್ವ, ಬಾರಿ ಜಗಳ ಗಂಟೆದಾಳ ಆಕಿನು, ಆಕಿ ಬಿಡ್ತಾಳನ ಈಕಿನ. ಯವ್ವ ಯವ್ವ ಆಕಿ ಈಗೊಮ್ಮೆ ಬಸ್ನ್ಯಾಗ ಜಗಳ ತೆಗ್ದಿದ್ಲ ಯವ್ವ ಸೀಟಿನ ಸಂಬಂಧ. ನೋಡ್ಬೇಕು ನೀನು, ಬಸ್ನ್ಯಾನ ಮಂದಿ ಎಲ್ಲ ಗಾಬ ಆಗಿದ್ರು ನೋಡಾಕಿ ಬಾಯ್ ಮಾಡೋದಕ್ಕ ಅಟ್ಟ ಬಾಯ್ ಮಾಡ್ತಾಳ ಆಕಿ ಮಂಜವ್ವ. ಹ್ಮ್ ಆಕಿನೂ ಬಾಯ್ ಮಾಡಾಕ ಈಕಿ ಕಮಲನು ಆಕಿನ ಇಬ್ರು ಜಗಳ ಗಂಟೆಯಾರ ಕೂಡೆ ನಿಂತು ಬಿಟ್ಟಿದ್ರು ನೋಡು ಓಣ್ಯಾಗ. ಇವ ಇವ ಭಾಳ ಜಗಳ ಗಂಟೆಯಾರದವ ಯಾಡು, ಇವ ಅವ್ರ ಬಾಯಾಗದು ಹತ್ತಾಕ ಆಗುದಿಲ್ಲ ಇವ. ಹಂಗಂತೇಳಿ ನಾ ಸುಮ್ನೆ ಇದ್ದು ಬಿಡ್ತಾನವ, ಮಾತಾಡಕ ಹೋಗುದಿಲ್ಲ ಕಮಲವನ್ ಕೂಡ. ಎದಕ್ ಬೇಕಾಗೈತೆ ಇವ ಮಾತಾಡಿ ಜಗಳ ತೆಗೀದು, ಹೌದಿಲ್ಲ? ಸುಮ್ನೆ ನಮ್ಮ ಪಾಡಿಗೆ ನಾ ಇದ್ದು ಬಿಡ್ತಾನವ, ಆಕೆ ಆಗಿ ಮಾತಾಡ್ಸಿರಟ್ಟ ಮಾತಾಡ್ತಾನೆ, ಇಲ್ಲ ಅಂದ್ರ ಸುಮ್ನೆ ಇದ್ದು ಬಿಡ್ತಾನೆ ನಾನು. ಹ್ಮ್ ಅಟ್ಟ ಮಾಡೋ ಚಲೋ ಇವ ರತ್ನವ, ಎದಕ್ ಬೇಕಾಗೈತೆ ಇವ ಇನ್ನೊಬ್ರು ಸುದ್ದಿ ನಮಗ, ನಮ್ದು ನಮಗ್ ರಗುಡ, ಅವ್ರು ತಗೊಂಡು ಏನ್ ಮಾಡೋದು, ಹೋಗ್ಲಿ ಬಿಡೇವ ಏನಾರ ಮಾಡ್ಕೋವಲ್ವು. ಅದೇನ ಅಂತಾರಲ್ಲ, ಮಾಡಿದಾರ ಪಾಪ ಆಡಿದಾರ ಬಾಯಾಗಂತ, ನಮಗ್ ಯಾಕೆ ಬೇಕು, ಹೌದಿಲ್ಲ? ಹೂನೇವ ನಾನು ಹಂಗಂತೇಳಿ ಯಾರಿಗೆ ನನಕ್ ಹೋಗುದಿಲ್ವಾ ನಾನು. ಹ್ಮ್, ಏನೋ ಒಂದಿಟ್ಟು ಬಂದ್ ಕುಂತ್ರ ಇಲ್ಲಿ ಕುಂತಿರ್ತಾನ ನೋಡು ನೀ ಕುಂತಾಗ, ಇಲ್ಲಂದ್ರೆ ಇಲ್ಲೇವ ನಾನಾತು ನನ್ನ ಕೆಲಸ ಆತು ಅಟ್ಟ ಇರ್ತೇನವ, ನಾನು ಯಾರಿಗೂ ಏನು ಅನ್ನಕ್ ಹೋಗುದಿಲ್ಲ. ಅಲ್ಲಿ ನೋಡ ನಾಗಕ್ಕ, ಕಲ್ಲವಲ್ಲ ಹಾಕಿ ಬರಾಕಿ. ಹೌದು ಕಲ್ಲವನ ರೆಡಿಯಾಗಿ ಎಲ್ಲೇ ಹೊಂಟಾಳು. ಹ್ಮ್ ಬಾರ ಕಲ್ಲವ, ಊರಿಗೆ ಹೊಂಟಿದ್ದೇನ? ಏನ್ ಮಸ್ತ್ ರೆಡಿ ಆಗ್ಬಿಟ್ಟಿ ಹೊಸ ಸೀರೆ ಅದು ಉಟ್ಕೊಂಡು, ಯಾವ ಊರಿಗೆ ಹೊಂಟಿದ್ದೇವ? ಹ್ಞೂ ರತ್ನವ ಊರಿಗೆ ಹೊಂಟಿದ್ ನೋಡು. ಕುಂತ್ರೆ ಕೆಲಸದ ಆಗಿತ್ತ? ನಾನು ನಮ್ಮ ನಾದ್ನಿ ಊರಿಗೆ ಹೊಂಟಿದ್ನೀವ, ಅಲ್ಲೇ ಪೂಜೆ ಐತಿ ಅವ್ರ ಮನ್ಯಾಗ, ಅದಕ್ಕ ಫೋನ್ ಮಾಡಿದ್ರು ಬರ್ರಿ ಅಂತೇಳಿ ಹೊಂಟಿದ್ನಿ ನೋಡು. ಹೌದನ, ಚಲೋ ಆತ್ ಬಿಡು. ಒಬ್ಬಕ್ಕೆ ಹೊಂಟಿಯಲ್ಲ, ಯಾರು ಬರಾಕತ್ತಿಲ್ಲ? ನಿಮ್ಮ ಮನೆಯಾರ್ದ ಯಾರನ್ನಾರ ಕರ್ಕೊಂಡು ಹೋಗ್ಬೇಕಿಲ್ಲ? ಇವ ಬಾನಿ ನಮ್ಮ ಮನೆಯಾರಿಗೆ, ಅವರು ಒಲ್ಲೆ ಅಂದ್ರವ ಏನ ಕೆಲಸ ಐತಂತ, ನೀ ಒಬ್ಬಕ್ಕೆ ಹೋಗಿ ಬರೋಗಂದ್ರ ಅದಕ್ಕೆ ಒಬ್ಬಕ್ಕೆ ಹೊಂಟಿದ್ನಿ. ಹ್ಮ್ ಏನಿಲ್ಲ, ಇಲ್ಲೇ ಸಮೀಪ ಐತಲ್ಲ ಅದೇನು ಊರು, ಹ್ಮ್ ಹೋದಾಕೆ ಬರ್ತಾನೆ ನಡೀತೈತೆ ಒಬ್ಬಕ್ಕಿಗೆ. ಹ್ಮ್ ಹೌದನ, ಹೋಯ್ ಬಾ ಹೋಯ್ ಬಾ. ಸೀರೆ ಚಂದ ಆಗೈತವ, ಚಂದ ಕಾಣಕತ್ತಿ ನೋಡು. ಹ್ಮ್ ಚಂದ ಆಗೈತಿ. ಹೌದಾ ರತ್ನ? ಹಾ ಚಂದ ಆಗೈತೆ. ಅಂದಂಗ ಕಲ್ಲವ, ಈ ಸೀರೆ ಎಲ್ಲೇ ನೋಡೇನಲ್ಲಿವ ಇದನ್ನ? ಹಾ ಜಯಕ್ಕಂದಲ್ಲ ಐತ್ ಸೀರೆ. ಹೌದು ಜಯಕ್ಕಂದ ಅಕ್ಕಿ ಇಸ್ಕೊಂಡೇನ ಉಟ್ಕೊಳಕ? ಚಂದ ಆಗೈತ್ ನೋಡಿ ನಿನಗಿದು ಬಣ್ಣ, ನೀಲಿ ಬಣ್ಣ ಚಂದ ಕಾಣಕತ್ತತಿ. ಹ್ಞೂ ನಾನು ಅದ್ನ ಅನ್ಬೇಕನ್ ನೋಡು, ಎಲ್ಲೇ ನೋಡ್ದಂಗ ಆಗೈತಿ ಸೀರೆ ಅಂತೇಳಿ. ಹೌದೌದು ಜಯಕ್ ಉಟ್ಕೊಂಡಾಗ ನೋಡೇವಿ. ಹಾ ಹೌದು ಜಯಕ್ಕಂದಲ್ಲ ಐತ್ ಸೀರೆ, ಚಂದ ಆಗೈತೆ ಕಲವ.
ಅಯ್ಯಯ್ಯ ಇಲ್ಲ ಯವ್ವ ನಾಗವರತ್ನವ, ಅಲ್ಲ ಇವ ನಂದಿದು ಸೀರಿ ನಾನು ಜಯಕ್ಕಗ ಉಟ್ಕೊಳಕ್ ಕೊಟ್ಟಿದ್ನಿ. ಹ್ಮ್ ಆಕಿ ನಂದಿದು ಸೀರಿ ನಂದು ಉಟ್ಕೊಂಡಿದ್ಲಾಕಿ, ಆಕಿದಲ್ವಾ ಇದು ನಂದಿದು ಸೀರಿ. ನಾನು ಹದಿನೈದು ನೂರು ರೂಪಾಯಿ ಕೊಟ್ಟು ತಗೊಂಡನೇವ ಇದನ್ ಸೀರೆ ಹೊಸಾದು, ಅದು ದೊಡ್ಡ ಅಂಗಡ್ಯಾಗ ತಗೊಂಡನಿ ಧಾರವಾಡದಾಗ. ನಂದೇವ ಆಯ್ತು ಸೀರೆ, ಆಕಿ ಉಟ್ಕೊಳಕಂತೇಳಿ ಇಸ್ಕೊಂಡಿದ್ಲು ನಂದು ಅಷ್ಟ. ಹ್ಞೂ ನಂದೇವ ಆಯ್ತು ಸೀರೆ, ಜಯಕ್ಕಂದಲ್ಲ. ಹ್ಮ್ ಅಯ್ಯ ಹೌದನ, ಅಯ್ಯ ನಮಗ್ ಗೊತ್ತಿದ್ದಿದ್ದಿಲ್ಲ ಇವ, ಆಕಿ ಉಟ್ಕೊಂಡಿದ್ಲಲ್ಲ ಅದಕ್ಕೆ ಆಕಿದ ಮಾಡಿದ್ವಿ ನಾವು. ಹ್ಮ್ ಒಮ್ಮೆ ಅಲ್ಲ, ಎರಡ್ ಮೂರ್ ಸತಿ ಆಕೆ ಉಟ್ಕೊಂಡಿದ್ ನೋಡಿದ್ದೀವಿ, ಅದಕ್ಕೆ ಮತ್ತೆ ಆಕಿದ ಮಾಡಿದ್ವಿ ನಾವು. ನಮಗ್ ಗೊತ್ತಿದ್ದಿಲ್ವಾ ನಿಂದ ಅಂತೇಳಿ. ಹ್ಮ್ ನಿಂದನ ಹಾ ಚಂದ ಐತಾಳ. ಹ್ಮ್ ಚಂದ ಆಗೈತಿ. ಹ್ಮ್ ಆತ್ ತಗೋರೇವ, ಹೊತ್ತಕತಿ ಬಸ್ ಬರ್ತತಿ ಹೊಕ್ಕನ್ ನಾನು. ಊರು ಬಿಡಾಡಿ ಜೈ ಗುಯಿ ಆಕಿಗಳು ಕೊಟ್ಟಿದ್ದನ್ ಸೀರಿನ ಎಲ್ಲಾರು ಆಕಿ ಉಟ್ಕೊಂಡಿದ್ದು ನೋಡಿ ನೋಡಿ ಎಲ್ಲಾರು ಆಕಿದ ಮಾಡ್ಯಾರ. ಏನೇ ಇವ ಎಟ್ಕೊಂಡು ಮಂದಿ ಕೇಳಾಕತ್ತಾರ ಜಯಕ್ಕನ ಸೀರಿನ ಜಯಕ್ಕನ ಸೀರಿನ ಅಂತೇಳಿ. ಹ್ಮ್ ಕೊಟ್ಟಿದ್ದನ್ನ ಒಮ್ಮೆ ಉಟ್ಕೊಂಡ್ರ ಆಕಿತ್ತು. ಊರು ಬಿಡಾಡಿ ಒಂದ್ ಇಪ್ಪತ್ತು ಸತ ಉಟ್ಕೊಂಡ್ ಕೊಟ್ಟಾಳು. ಮತ್ತೆ ಮಂದಿ ಏನ್ ಮಾಡ್ಯಾರ ಪಾಪ ನೋಡಿದ್ದವ್ರು ಹೇಳಾಕುಂತಾರ ಒಳ್ಳೆ ಕೊಟ್ನಕಿ ಸೀರಿನ. ಅತ್ಯಾರ ಅತ್ಯಾರ, ಓ ಒಳಗ ಅನ್ನ ಮಾಡಕತ್ತಾನಿಲ್ಲ ಅಡ್ಗಿ ಮನ್ಯಾಗ ಅದನಿ, ಏನ್ ಬೇಕು? ಹ್ಮ್ ಅನ್ನ ಮಾಡಕತ್ತೀರ, ಮಾಡ್ರಿ ಮಾಡ್ರಿ ಮಾಡ್ತಂತಡಿ. ಅತ್ಯಾರ ಬರ್ರಿಲ್ಲ ಒಂದೀಟ. ಯಾಕ ಏನ್ ಬೇಕು, ಎದಕ್ ಕರೆಯಕತ್ತಿ? ಅನ್ನ ಮಾಡಕತ್ತಾನಲ್ಲಿ ಒಲಿ ಮುಂದ. ಆ ಒಲಿಯ ಎಲ್ಲೆಲ್ಲಿ ಹತ್ತವಲ್ದು, ಊದಿ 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 ಸಾಕಾಗ್ ಹೋತ್ ನನಗ, ಉರಿಯವಲ್ದು. ಏನ್ ಹೇಳು ಏನ್ ಬೇಕು? ನೀ ಒಬ್ಬ ಕಾಲ್ ಮುರ್ಕೊಂಡ್ ಕುಂತಿ, ಏನ ಇವ ಸಾಕಾಗ್ ಹೋಗೈತ್ ನನಗ. ಇನ್ನ ಯಾವಾಗ ಆರಾಮಕತ್ತಿ ನಿನ್ನ ಕಾಲ್ ನೋವು? ಆ ಡಾಕ್ಟರ್ ಒಬ್ಬವ ಚಂದಗೆ ನೋಡ್ಲಿಲ್ಲ ಬಿಡ್ಲಿಲ್ಲ, ಒಂದ್ ವಾರ ರೆಸ್ಟ್ ಬೇಕ್ರಿ ಆಕಿಗೆ ಅಂತ ಹೇಳಿ ಹೋದ. ಬೇರೆ ದವಾಖಾನಿಗರ ಹೋಗಿ ತೋರ್ಸ್ಕೊಂಡ್ ಬರ್ರತ್ತಾಗ ಸಾಕ್ ಸಾಕಾಗ್ ಹೋಗೈತ್ ನನಗ ಒಂದ ದಿನಕ್ಕ. ಈ ಮನ್ಯಾಗ ಒಂದ್ ಸಾಮಾನ್ ಸಿಗಲ್ಲು ಕೈಯಾಗ, ಎಲ್ಲಿಟ್ಟಿರ್ತೀಯ ಏನ, ಹುಡಿಕ್ ಹುಡಿಕ್ ಸಾಕಾತ ನನಗ. ಅಡಿಗೆ ಅನ್ನ ಆಗವಲ್ ದಿನ ನೋಡು, ಅಷ್ಟ ಕಾಡಾಕತ್ತದ ಒಲಿ, ಸಾಕಾಗ್ ಹೋಗೈತಿ. ಯಾವಾಗ ಆರಾಮಕ್ಕಿ ನೀ ಇನ್ನ? ಹೋಗ್ ಬ್ಯಾರೆ ದವಾಖಾನಿಗೆ ಹೋಗಿ ತೋರ್ಸ್ಕೊಂಬರ್ರಿ ಇವತ್ತ. ಅವ್ಗ ಹೇಳ್ತಾನೆ ಶಂಕರಾಗ, ಇಬ್ರು ಕೂಡ ಹೋಗಿ ತೋರ್ಸ್ಕೊಂಬರ್ರಿ. ನನಗ ಆಗುದಿಲ್ಲ ಮಾಡಿ ಹಾಕಕ್ಕ. ನನ್ನ ಮಗಳು ಪಾಪ ಒಂದ್ ಎಂಟು ದಿನ ಇರಾಕಂತ ಬಂದ್ರ ಏನ್ ನಿಮ್ಮ ಮನ್ಯಾಗ ಇನ್ ಹೊರೆ ಮಾಡ್ಬೇಕನ್ನಕಿ ಏನಂತ ಮಾಡ್ಬೇಕು? ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ನೀನೇ ಲಗುನ ಆರಾಮಾಗು, ಏನೇನ್ ಮಾಡ್ಬೇಕು? ಸಾಕ್ ಸಾಕ ಹೋಗೈತಿ ನನಗ.
ಅತ್ತಿಯರ ಏನಾತ್ರಿ? ಏನ ಒದ್ರಾಡ್ದಂಗ್ ಕಾಣಕತ್ತಿತ್ತು, ಬಾಯ್ ಮಾಡಾಕತ್ತಿದ್ರಿ ಯಾಕ್ರಿ ಅತ್ತಿಯರ, ಏನಾತ?
ಅಳಿ ಅಂದ್ರ ಇಲ್ರಿಪ್ಪ ಇಲ್ಲ, ನಾ ಎಲ್ಲಿ ನಾ ಬಾಯ್ ಮಾಡಕತ್ತಿದ್ದಿಲ್ಲ. ಅದು ಜೈಗೆ ಅಲ್ಲಲ್ಲ ಜಯವ್ಗ ಏನ ಬೇಕಂತ್ರಿ, ಅದಕ್ಕೆ ಅತ್ತಿಯಾರ ಅಂತ ಕರೆದು ಏನ್ ಬೇಕು ಅಂತ ಕೇಳಾಕತ್ತಿದ್ನಿ ರೀ ಅಳಿ ಅಂದ್ರ ಅಷ್ಟ. ಇಲ್ ಬಿಡ್ರಿ ಬಾಯ್ ಏನ್ ಮಾಡಾಕತ್ತಿದ್ದಿಲ್ಲ.
ಅಲ್ಲ ಮುದುಕಿ ಎಷ್ಟೈತ್ ನೋಡ್ರಿ ಮುದುಕಿದು, ಇಟ್ಟತನ ಬಾಯಿ ಬಂದಂಗೆ ಮಾತಾಡಕತ್ತಿದ್ಲು. ಈಗ ಅಳೆಯ ಬಂದು ಕೇಳಿದ್ ಗುಟ್ಲೆ ಅಯ್ಯೋ ಇಲ್ರಿ ಅಳಿ ಅಂದ್ರೆ ಜಯವ್ಗೆ ಏನ್ ಬೇಕಂತ ಕೇಳಾಕತ್ತಿದ್ನಿ ಅಂತ ಎಷ್ಟು ಚಂದ ನಾಟಕ ಮಾಡ್ತಾಳ ನೋಡು. ಸೋಗುಲಾಡಿ. ಹ್ಮ್ ಈಕಿ ಸೋಗು ಗೊತ್ತಾಗಿನ ಮತ್ತೆ ನಾನು ಸೋಗು ಮಾಡಾಕತ್ತಿದ್ದೀಕ. ಈಕಿ ಸೇರ್ ಅಂದ್ರ ನಾ ಸವಾ ಸೇರು, ಹ್ಮ್ ಈಕಿ ಅತ್ತಿ ಆದ್ರ ನಾ ಸಸಿ ಮಾಡ್ತಂತಡಿ ಮುದುಕಿ ನಿನ್ನ ಮಾಡ್ತಾನಿ ತಿಪ್ಪವ್ವ, ನಿನಗೊಂದು ಗತಿ ಕಾಣಿಸೇ ಬಿಡ್ತಾನಿ ನೋಡು. ಆರಾಮ ಆಗ್ಬೇಕಂತ ಆರಾಮ ಅಕ್ಕಿನ ಬಾ. ಒಂದು ವಾರ ನಿನ್ನ ತಲೆ ತಿಂದು ಮೆದಳಿ ಕೈ ಹಚ್ಚಲಿಲ್ಲ ಅಂದ್ರ ಮತ್ತ ನನ್ನ ಹೆಸರು ಜೈ ಜೈ ಜಯಕ್ಕನ ಅಲ್ಲ, ಹಂಗ ಮಾಡ್ತಾನೆ ನಿನ್ನ.
ಅಯ್ಯೋ ಅನ್ನಾರ, ಹೌದ್ರಿ ಹೌದ್ರಿ, ಪಾಪ್ರಿ ನಮ್ಮ ಅತ್ತಿಯಾರು ಭಾಳ ಒಳ್ಳೆಯವ್ರಿ ನೋಡ್ರಿ. ಸೊಸಿಗೆ ಹಿಂಗಾಗೈತಂತೇಳಿ ಮಂದಿ ಅತ್ತಿ ಯಾರ ಆಗಿದ್ರ ಬೇಯ್ತಿದ್ರಿ, ಹಂಗ ಬಾಯಾಗ ಬಂದಂಗ ಬೇಯ್ತಿದ್ರು. ಎಟ್ಟಂತ ಮಾಡ್ಬೇಕು ನಿಂದು, ಹ್ಮ್ ಕಾಲ್ ಮುರ್ಕೊಂಡ್ ಕುಂತಿ, ನನಗ್ ಮಾಡಾಕ ಆಗುದಿಲ್ಲ, ಲಗುನ ಆರಾಮಾಗಿ ನೀನ್ ಹೊರೆ ನೀ ಮಾಡ್ಕೊ ಅಂತೇಳಿ ಬಾಯಾಗ ಬಂದಂಗ ಬೇಯ್ತಿದ್ರಿ ಅನ್ನಾರ. ಆದ್ರೆ ನಮ್ಮ ಅತ್ತಿಯಾರ ಹಂಗಲ್ರಿ, ಹ್ಮ್ ಹ್ಮ್ ಒಂದ್ ಮಾತು ಬ್ರ ಅಂದಿಲ್ ನೋಡ್ರಿ ಅವ್ರು. ಪಾಪ ಇನ್ನು ನನಗ ಏನ್ ಬೇಕ್ವಾ ನಿನಗಂತ ಕೇಳಾಕ್ ಬಂದಾರ್ರಿ ಅನ್ನಾರ. ಅಷ್ಟು ಚಲೋ ಅದಾರ್ರಿ ನಮ್ಮ ಅತ್ತಿಯಾರು. ಅದ್ರಾಗ ಬೇರೆ ಡಾಕ್ಟರ್ ಹೇಳಿ ಹೋಗ್ಬಿಟ್ಟಾರ್ರಿ, ಒಂದ್ ವಾರ ರೆಸ್ಟ್ ಬೇಕು ಅವ್ರಿಗೆ ಅಂತ ಹೇಳಿ. ಅದನ್ನು ನಮ್ಮ ಅತ್ತಿಯಾರು ತಲ್ಯಾಗ ತಗೊಂಡ್ ಬಿಟ್ಟಾರ್ರಿ. ಹ್ಞೂ ಅದನ್ನೇ ಹೇಳಾಕತ್ತಿದ್ರಿ ನನಗ, ಜಯವ ನೀನು ಒಂದ್ ವಾರ ಏನು ಮಾಡಾಕ ಬೇಡವಾ, ಕುಂತಲ್ಲೇ ಕುಂದ್ರು ನೀನು, ನಾವ್ ಅದೇವಿ, ನಾವ್ ಮಾಡ್ತೇವಿ, ನಿನಗೇನ್ ಬೇಕು ಹೇಳು, ನಿನಗಿಷ್ಟ ಬಂದಿದ್ದು ತಿನ್ನಂದಾರ ಡಾಕ್ಟ್ರು, ನಿನಗೇನ್ ಇಷ್ಟ ಆಕತ್ ಹೇಳು, ಅದನ್ನೆಲ್ಲ ಮಾಡಿಕೊಡ್ತೇವಿ ಅಂತೇಳಿ ಎಷ್ಟು ಚಂದ ಹೇಳಾಕತ್ತಿದ್ರಿ ನಮ್ಮ ಅತ್ತಿಯಾರ ಪಾಪ. ಇಂಥ ಅತ್ತಿ ಪಡ್ಯಾಕ ಪುಣ್ಯ ಮಾಡೇನ್ ಬಿಡ್ರಿ ನಾನು, ಏಳೇಳು ಜನ್ಮದ ಪುಣ್ಯ ಮಾಡೇನ್ರಿ ಅನ್ನಾರ ನಾನು ಇಂಥ ಅತ್ತಿ ಪಡ್ಯಾಕ. ನಮ್ಮ ಅತ್ತಿ ಅಂದ್ರ ಅತ್ರಿ, ನಮ್ಮ ಅತ್ತಿ ಹಂಗ ಯಾರಿಲ್ಲ ನೋಡ್ರಿ, ನಮ್ಮ ಅತ್ತಿ ನಂಬರ್ ಒನ್ ಅತ್ತಿ ನೋಡ್ರಿ.
ಆ ನಾ ಯಾವಾಗ ಹೇಳೇನ್ಲಿ ನಿನಗ ಇಷ್ಟ ಆಗಿದ್ದು ಹೇಳಿ ಮಾಡಿ ಕೊಡ್ತಾನಂತ? ನನಗ ಆಗುದಿಲ್ವಾ? ಅಡಿಗೆ ಮನ್ಯಾಗ ಒಂದಿಟ್ಟು ಅನ್ನ ಮಾಡಕ್ ಆಗವಲ್ದ ನನಗ, ಅಟ್ಟ ತಿರಿ ತಿನ್ನಾಕತ್ತದ ಒಲಿ, ಆಗುದಿಲ್ಲ ಬಿಡು ನನಗ. ಇನ್ನು ಗ್ಯಾಸ್ ಮೇಲದ ನನಗ ಮಾಡಾಕ್ ಬರುದಿಲ್ಲ, ನನಗ ಆಗುದಿಲ್ಲ ಬಿಡು. ನಾ ಯಾವಾಗ ಹೇಳೇನಿ ನಿನಗ? ಇಲ್ಲಿ ಬಿಡು, ನಾ ಏನ್ ಹೇಳಿಲ್ಲ. ಲಗುನ ಕಾಲು ನೋವು ಆರಾಮ್ ಮಾಡ್ಕೊಂಡು ಹೇಳು ನೀ ಮ್ಯಾಲ ಮಾಡಂತ ಎಲ್ಲ ಹೊರೆ, ನಾ ಒಬ್ಬಕ್ಕೆ ಮಾಡ್ಬೇಕ ಎಲ್ಲ ಹೊರೆ? ಆಗುದಿಲ್ಲ ಬಿಡು, ಆಗುದಿಲ್ಲ ಅಂದ್ರೆ ಆಗುದಿಲ್ಲ.
ಅಯ್ಯೋ ಅತ್ತಿಯಾರ ಬಾಯ್ ಮಾಡ್ಬೇಡ್ರಿ, ಒಂದಿಟ ಬರ್ರಿಲಿ, ಚೂರ ಚೂರ್ ಬರ್ರಿಲ್ಲ ಅಂತೇಕ ಕಿವಿ ಕೊಡ್ರಿ, ಇಲ್ಲ ಒಂದಿಟ ಹೇಳ್ಬೇಕೇನ?
ಏನ್ ಹೇಳಾಕಿ ನೀ? ಕಿವ್ಯಾಗ ಹೇಳು ರೊಟ್ಟ, ಬಾಯಾಗ ಹೇಳು ರೊಟ್ಟ, ನನಗ ಆಗುದಿಲ್ಲ ಬಿಡು. ಹೊರೆ ಮಾಡಾಕ್ ನನಗ ಬಿಲ್ಕುಲ್ ಆಗುದಿಲ್ಲ.
ಅಯ್ಯೋ ಅತ್ತಿಯಾರ, ಒಂದು ಚೂರ ಒಂದ್ ಈಟ ಬರ್ರಿ ಇಲ್ಲಿ, ಎರಡ್ ಮಿನಿಟ್ ಅಲ್ಲ ಎರಡ್ ಸೆಕೆಂಡ್ನ್ಯಾಗ ಹೇಳ್ತೀನಿ, ಬರ್ರಿ ಒಂದಿಟ. ಆಮೇಲೆ ನೋಡ್ರಿ ಅತ್ತಿಯಾರ, ಮತ್ತೆ ಎಲ್ಲ ನಿನ್ನಿಂದನ ಆಗಿದ್ದು ಜೈ ಅಂತ ಬೇಯುಂಗಿಲ್ಲ ನನ್ನ. ಈಗ ಹೇಳಾಕತ್ತೇನಿ, ನಿಮ್ಮ ಒಳ್ಳೇದಕ್ಕೆ ಹೇಳಾಕತ್ತೇನಿ, ಬರ್ರಿ ಒಂದಿಟ. ಅಯ್ಯೋ ಅತ್ತಿಯಾರ, ಬಾಯಿಗೆ ಬಂದಂಗೆ ಮಾತಾಡೋಕ್ಕಿಂತ ಮೊದ್ಲು ಒಂದಿಟ್ಟು ಯೋಚನೆ ಮಾಡ್ರಿ. ಮನ್ಯಾಗ ನಿಮ್ಮ ಮಗಳು ನಿಮ್ಮ ಅಳಿಯ ಅದಾರು, ನೀವೇನೇನು ಮಾತಾಡ್ತಿರಲ್ಲ ನನಗ ಅದ್ರ ಪರಿಣಾಮ ದೊಡ್ಡದಕ್ಕತ್ರಿ ಅತ್ತಿಯಾರ, ಯೋಚನೆ ಮಾಡಿ ಮಾತಾಡ್ರಿ. ಈಗ ನೋಡ್ರಿ, ನನಗ ಕಾಲ್ ಮುರ್ದತೆ, ನನಗ ಆರಾಮಿಲ್ಲ, ನಾನು ಕುಂತನಿ. ಈಗ ನೀವು ನನಗ ಬಾಯಿಗೆ ಬಂದಂಗೆ ಬೇಯಾಕತ್ರಿ ಅಂದ್ರ ಇದನ್ನ ನಿಮ್ಮ ಅಳಿಯ ನೋಡ್ತಾರ, ಹೌದಿಲ್ರಿ ಅತ್ಯಾರ? ನೋಡ್ತಾರಿಲ್ಲ, ನೋಡಿ ನೆನಪಿಟ್ಕೊಂಡಿರ್ತಾರ. ನಾಳೆ ನಿಮ್ಮ ಮಗಳಿಗೆ ಏನಾರ ಆದಾಗ ಅವರು ಹಿಂಗ ಮಾಡಿರಂದ್ರ ಈಗ ನನಗೆ ನೀವು ಹೆಂಗೆ ಮಾಡ್ತಿರಲ್ಲ ಹಂಗ ಮಾಡ್ತಾರ್ರಿ ಅವರು. ಅವಾಗ ಏನಾರ ನಿಮ್ಮ ಮಗಳು ಕೇಳಿಳಂದ್ರ ಹಿಂಗ್ಯಾಕೆ ಮಾಡ್ತೀರಿ ನನಗಂತೇಳಿ ಅವಾಗ ಅವ್ರು ಅಂತಾರ್ರಿ, ನಿಮ್ಮವ್ವನು ಹಂಗ ಮಾಡ್ತಾಳ ತಗೋ, ಅವ್ರೇನು ಸೊಸಿನ ಚಂದಾಗೆ ನೋಡ್ಕೊಂಡಾರನ, ನಾ ಯಾಕೆ ನೋಡ್ಕೋಬೇಕು, ನನಗೆ ಕೇಳಾಕ್ ಬಂದ್ರೆ ಹೇಳ್ತಾನಳ್ಳವ್ರಿಗೆ ಅಂತಾರಿಲ್ರಿ ಅತ್ಯಾರ. ಯೋಚನೆ ಮಾಡ್ರಿ. ಕಾಲ್ ಮುರ್ಕೊಂಡ ಸಸಿನ ನಿಮ್ಮವ್ವ ಹೆಂಗ ನೋಡ್ಕೊಂಡಾಳ ಅನ್ನೋದು ನಾವು ನೋಡೇವಳ್ಳು, ನೀ ಏನ್ ಕಲ್ಸಾಕ್ ಬರಬೇಡ ನಮಗಂತೇಳಿ ನಿಮ್ಮ ಮಗಳಿಗೂ ಕಾಟ ಕೊಡಾಕ್ ಚಲೋ ಮಾಡ್ತಾರ್ರಿ. ನಿಮ್ಮ ಅಳಿಯ ನಿಮ್ಮ ಮಗಳ ಅತ್ತಿ ಎಲ್ಲಾರು ಕೂಡಿ ನಿಮ್ಮ ಮಗಳಿಗೆ ಕಾಟ ಕೊಡಾಕತ್ರಂದ್ರ ಏನ್ ಮಾಡ್ತೀರಿ ಅತ್ತಿಯಾರ? ನೀವೀಗ ನನ್ನ ಕೂಡಿ ಹೆಂಗ ನಡ್ಕೋತೀರಲ್ಲ, ಅವರು ಆಕಿ ಕೂಡ ಹಂಗ ನಡ್ಕೋತಾರ್ರಿ. ನೀವ್ ಒಂದ್ ವೇಳೆ ನನ್ನ ಚಂದಗೆ ನೋಡ್ಕೊಂಡ್ರಿ ಅಂದ್ರ ಅವಾಗ ಅವರು ನೋಡ್ಕೊಂಡಿರ್ತಾರ ಇದನ್ನ, ಅಯ್ಯಯ್ಯೋ ನಮ್ಮ ಅತ್ತಿಯಾರ ಪಾಪ ಸಸಿನ ಚಂದ ನೋಡ್ಕೋತಾರು, ಅವ್ರ ಮಗಳನ್ನ ನಾವು ಚಂದಗೆ ನೋಡ್ಕೋಬೇಕು ಅಂತೇಳಿ ಚಂದಗೆ ನೋಡ್ಕೋತಾರ. ಒಂದ್ ವೇಳೆ ನನಗೆ ನೀವು ಕಾಟ ಕೊಟ್ರಿ ಅಂದ್ರ ಅವರು ಕಾಟ ಕೊಡ್ತಾರ. ನೋಡ್ರಿ ಅತ್ತಿಯಾರ, ಯೋಚನೆ ಮಾಡ್ರಿ, ನಿಮಗ್ ಬಿಟ್ಟಿದ್ದು.
ನಾಳೆ ಒಂದ್ ವೇಳೆ ನಿಮ್ಮ ಮಗಳಿಗೆ ಏನಾರ ಆತಂದ್ರ, ಅಲ್ಲ ಆಗಿಲ್ಲ ಆಗುದು ಬ್ಯಾಡ, ಒಂದ್ ವೇಳೆ ಆತಂದ್ರ ಅವಾಗ ಅವ್ರತ್ತಿ ಹಿಂಗ ಕಾಟ ಕೊಡಾಕತ್ಲಂದ್ರ ನೀವು ಹೋಗಿ ಕೇಳಾಕ್ ಬರ್ತೈತೆ, ನನ್ನ ಮಗಳಿಗೆ ಎದಕ್ ಕಾಟ ಕೊಡಾಕತ್ತೀರಿ ಅಂತೇಳಿ? ಹ್ಞೂ ಹ್ಞೂ ಕೇಳಾಕ್ ಬರುದಿಲ್ಲ. ಯಾಕಂದ್ರ ನೀವು ನನ್ನ ನೆಟ್ಗ ನೋಡ್ಕೊಂಡಿರುದಿಲ್ಲ. ಅವಾಗ ಅವ್ರ ಅಂದ್ರಂದ್ರ ನಿಮ್ಮ ಮರ್ಯಾದೆ ಏನು ಉಳಿತೈತಿ? ಅದಕ್ಕೆ ಈಗ ನೀವು ಚಂದಗೆ ಅವ್ರಿದ್ದಾಗ ನನ್ನ ಕೂಡ ಚಂದಗೆ ಇದ್ರೆ ಅಂದ್ರ ಅವಾಗ ಹೋಗಿ ಕೇಳಾಕ್ ಬರ್ತೈತಿ. ನೋಡ್ರಿ ಅತ್ತಿಯಾರ, ಯೋಚನೆ ಮಾಡ್ರಿ. ಇಷ್ಟೆಲ್ಲ ಹೇಳುವುದು ನನ್ನ ಕರ್ತವ್ಯ ರೀ ಅತ್ಯಾರ. ಹೇಳಿನಿ ಏನ ಪಾಪ ನಿಮ್ಮ ಮಗಳಿಗೆ ನಿಮಗ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿನಿ. ಅಷ್ಟು ಮಿಕ್ಕಿ ನೀವು ಮತ್ತೆ ನನಗೊಂದೊಂಥರ ಮಾಡಾಕತ್ರ ಇರ್ಲ್ ಬಿಡ್ರಿ ಅತ್ಯಾರ. ಕಾಲ್ ನೋವು ಆದ್ರ ಆಗ್ವಲ್ದು, ಇದ ಕಾಲ್ ನೋವು ಇಟ್ಕೊಂಡು ನಾ ಮನಿ ಕೆಲಸ ಎಲ್ಲ ಮಾಡ್ತೀನಿ, ಅಡಿಗೆನೂ ಮಾಡ್ತೀನಿ, ಬಾಂಡಿನೂ ತಿಕ್ತೀನಿ, ಅರ್ಬಿನೂ ಒಗಿತೀನಿ, ನೀರ್ನೂ ತರ್ತೀನಿ, ಎಲ್ಲ ಮಾಡ್ತೇನೆ ರೀ. ಕಾಲ್ ನೋವು ಇಟ್ಕೊಂಡು ಏನಾಗುದಿಲ್ಲ ತಗೋರಿ ಅತ್ಯಾರ. ಮತ್ತೆ ನಮ್ಮ ಹಣೆ ಬರ ಮಾಡ್ತೀನಿ. ಹ್ಮ್ ಅದನ್ನ ಮತ್ತೆ ನೋಡಿ ನಿಮ್ಮ ಅಳಿಯ ಏನು ಮಾಡ್ತಾರ ನನಗೆ ಗೊತ್ತಿಲ್ರಿ ಅತ್ಯಾರ, ಅದು ಅವ್ರಿಗೆ ಬಿಟ್ಟಿದ್ದು. ಹ್ಮ್ ಇರ್ಲ್ ತಗೋರಿ ಅತ್ಯಾರ. ಹಂಗಾರ ನಾ ಎದ್ದು ಅಡ್ಗೆ ಮಾಡ್ಲ್ಯಾರಿ, ಈಗ ಅಡ್ಗೆ ಮನೆಗೆ ಹೋಗಿ.
ಹಾ, ಈಕಿ ಜೈ ಹೇಳುದು ಸರಿ ಅನ್ಸಾಕತ್ತೈತ್ ನನಗ. ಹೌದೌದು, ಅವೆಲ್ಲ ಈಗ ನೋಡ್ಕೊಂಡು ಹೋಗಿ ನನ್ನ ಅಳಿಯ ಮತ್ತೆ ನಾಳೆ ನನ್ನ ನನ್ನ ಮಗಳಿಗೆ ಕಾಟ ಕೊಡಾಕತ್ತಂದ್ರ ಏನ್ ಮಾಡುದು? ಹೌದೌದು, ಹಂಗಾಕತಿ ಮತ್ತದು. ಹ್ಞೂ, ಇದೆಲ್ಲ ನೋಡೋಗಿ ನಿಮ್ಮವ್ವನು ಕಾಟ ಕೊಡ್ತಾಳು, ನಮ್ಮವ್ವನು ಕಾಟ ಕೊಟ್ರೆ ಏನಾಗುದಿಲ್ಲ ಅಂತೇಳಿ ನನ್ನ ಮಗಳಿಗೆ ಕಾಟ ಕೊಡಾಕತ್ರ ಏನ್ ಮಾಡುದು? ಅಯ್ಯಯ್ಯೋ, ಹಂಗಾಕತಿ ಮತ್ತದು. ಜೈ ಹೇಳುದು ಕರೆಕ್ಟ್ ಐತಿ. ಏನ್ ಮಾಡ್ಲಿಪ್ಪ ಈಗ?
ಹ್ಮ್ ಹೆಂಗೆ ನಾವು ಹೆಂಗ್ ಹುಳ ಬಿಟ್ನಿ ನಮ್ಮ ಅತ್ತಿ ತಲ್ಯಾಗ ನೋಡ್ರೆ ಹೆಂಗಂತಾಳ. ಯವ್ವ ಏನದ, ಏನ್ ಮಾತಾಡಕತ್ತೀರಿ? ಆ ಏನಿಲ್ಲ ಬಿಡ ಶಿಲ್ಪವ, ಏನಿಲ್ಲ. ನಿಮ್ಮವ್ವ ಏನು ಹೇಳಾಕತ್ತಿದ್ದಿಲ್ಲ, ಏನಿಲ್ಲ. ಹ್ಮ್, ಇರ್ಲ್ ತಗೋ, ಪಾಪ ಅತ್ತಿಯರಿಗೆ ಅಡಿಗೆ ಮಾಡಕ್ ಆಗ್ವಲ್ದಂತ ನಾನ ಮಾಡ್ತೇನೆ. ಕಾಲ್ ನೋವು ಇದ್ರ ಇರ್ವಲ್ದು, ಮತ್ತೆ ಏನ್ ಮಾಡಾಕತ್ತಿ? ಹ್ಮ್ ಮತ್ತೆ ಮನಿ ಸೊಸಿ ಅಂದ ಮ್ಯಾಲ ಎಲ್ಲ ಮಾಡಬೇಕಲ್ಲ, ನಾನ ಮಾಡ್ತೇನೆ ತಗೋರಿ ಅಡಿಗೆ. ಏನ್ ಬೇಕು ಹೇಳ್ರಿ ನಿಮಗ, ಮಾಡ್ತೇನಂತ. ಡಾಕ್ಟ್ರ್ ಏನು ಹಂಗ ಹೇಳ್ತಾರ, ಒಂದ್ ವಾರ ರೆಸ್ಟ್ ತಗೋರಿ, ಎಂಟು ದಿನ ರೆಸ್ಟ್ ತಗೋರಿ ಅಂತೇಳಿ. ಹಂಗ ನಡ್ಕೊಳಕಾಕತನ, ಏನ್ ಮಾಡಾಕ ಆಗುದಿಲ್ಲ. ಹ್ಮ್ ಕಾಲ್ ನೋವು ಒಂದಿಟ್ಟು ಜಾಸ್ತಿ ಐತೆ, ಇದ್ರ ಇರ್ವಲ್ದು ಮತ್ತ. ಹ್ಮ್ ಮಾಡ್ತೀನಿ ತಗೋರಿ ನಾನು. ಏನ್ ಮಾಡ್ಲಿ ನಿಮಗ? ಹ್ಮ್, ರೊಟ್ಟಿ ಮಾಡ್ಲೆ, ಚಪಾತಿ ಮಾಡ್ಲೆ, ಮತ್ತ ಪಲ್ಯ ಎದನ್ ಮಾಡ್ಲಿ ಹೇಳ್ರಿ, ಏನ್ ಮಾಡ್ಬೇಕು?
ಏ ಬೇಡ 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 ಬೇಡ, ಏ ಜೈ ಜಯವ ಬೇಡ ಬೇಡ, ನೀ ಮಾಡೋದು ಏನು ಬೇಡ. ನೀನು ಆರಾಮ ಕುಂತು ರೆಸ್ಟ್ ತಗೋ. ಡಾಕ್ಟರ್ ಹೇಳ್ದಂಗ, ಡಾಕ್ಟ್ರು ನಿನ್ ಒಳ್ಳೇದಕ್ಕ ಹೇಳಿರ್ತಾರು, ಹಂಗೆಲ್ಲ ಡಾಕ್ಟರ್ ಮಾತು ಮೀರಾಕ್ ಹೋಗ್ಬಾರ್ದು. ಬೇಡ ಬೇಡ, ನಾ ಮಾಡ್ತೇನೆ ತಗೋ ಅಡ್ಗೆ. ಅಡಿಗಿಲ್ಲೋ ನಾ ಮಾಡ್ತೇನಂತ, ನೀ ಏನು ಮಾಡೋದು ಬೇಡ ಯವ್ವ.
ಅಯ್ಯೋ ಅತ್ತಿಯಾರ ಬ್ಯಾಡ್ರಿ, ನಾ ಮಾಡ್ತೇನೆ ತಗೋರಿ ಅತ್ತಿಯಾರ, ಏನ್ ಆಗುದಿಲ್ರಿ. ಅದೇನು ಒಂದಿಟ್ಟು ಕಾಲ್ ನೋವು ಆಗೈತ್ರಿ, ಡಾಕ್ಟರ್ ಹಂಗ ಹೇಳ್ತಿರ್ತಾರೆ ಅವ್ರು, ಅವ್ರ ಮಾತು ಕೇಳ್ಕೊಂಡು ಹೋಗಾಕತ್ತೇನ್ರಿ ಎಲ್ಲಾ ಟೈಮಿನ್ಯಾಗು. ಬ್ಯಾಡ್ರಿ ಅತ್ತಿಯಾರ, ನಾ ಮಾಡ್ತೇನೆ ತಗೋರಿ ಅತ್ತಿಯಾರ.
ಅಯ್ಯೋ ಬೇಡ ಯವ್ವ ಬೇಡ, ಡಾಕ್ಟರು ಎದಕ್ಕೆ ಹೇಳ್ತಾರು? ನಮ್ಮ ಒಳ್ಳೇದಕ್ಕೆ ಹೇಳ್ತಾರು. ಅವ್ರು ಹೇಳಿದ ಮಾತು ಪಾಲಿಸ್ಬೇಕು, ಹಂಗೆಲ್ಲ ಇದನ್ ಮಾಡಕ್ ಹೋಗ್ಬಾರ್ದು. ಮತ್ತೇನಾರು ಸೀರಿಯಸ್ ಆಗ್ಬಿಡ್ತಂದ್ರ ಏನ್ ಮಾಡೋದು? ಬೇಡ ಯವ್ವ ಬೇಡ, ನಾವಿಲ್ಲನೆ ನಾ ಅದನಿ ಶಿಲ್ಪ ಓದಾಳು, ಏನ್ ಒಂದಿಟ್ಟು ಅಡಿಗೆ ಮಾಡೋದು, ಒಂದಿಟ್ಟು ಬಾಂಡೆ ತಿಕ್ಕೋದು, ಒಂದಿಟ್ಟು ಅರ್ಬಿ ಒಗಿದು, ಅದ ಇಲ್ಲೋ ಮನಿ ಕೆಲಸ ನಾ ಮಾಡ್ತೇವಿ. ಸುಮ್ನಿರು ನೀನು, ಸುಮ್ನ ಕುಂದ್ರು ನೀನು, ನಾನು ಅಡಿಗೆ ಮಾಡ್ತೇನಿ. ಹ್ಮ್ ಶಿಲ್ಪವ ಬಾಂಡೆ ತಿಕ್ತಾಳು, ಆಮೇಲೆ ಒಗ್ಯಾನ್ ಒಗ್ಯಾಕ್ ಬರ್ತತಿ. ನೀ ತಲೆ ಕೆಡಿಸ್ಕೋಕ್ ಹೋಗ್ಬೇಡ, ನಾ ಮಾಡ್ತೀವಿ, ಸುಮ್ನಿರು ನೀನು, ಆರಾಮ್ ಕುಂದ್ರು ನೀನು.
ಏನು ನಾನು ಬಾಂಡೆ ತಿಕ್ಕಬೇಕಾ ಯವ್ವ?
ಅಯ್ಯ ಮಗಳ, ಬಾಳಿಲ್ಲ ವಾವ, ಒಂದ್ ದಿವಸ ಅದಾವು, ಏನ್ ಬಾಳಿಲ್ಲ, ಹ್ಞೂ ಒಂದ್ ಎರಡ್ ಅದಾವು, ತಿಕ್ಕೊಂತ್ಯ ಏನ?
ಪಾಪ ನೋಡ್ದ ಮನಿ ಸೊಸಿಗೆ ಆರಾಮಿಲ್ಲ, ಮತ್ ನಾವ ಮಾಡ್ಬೇಕು ಹೌದಿಲ್ಲ? ನಾವ್ ಆರಾಮದೇವಿಲ್ಲ. ಪಾಪ ಆಕಿ ಕಾಲ್ ಸುಳಿದಿದ್ರ ಮಾಡ್ತಿದ್ಲಿಲ್ಲ, ಮತ್ತ ಕಾಲಿಗೆ ನೋವಾಗೈತಿ, ಆಕಿ ಹೆಂಗ ಮಾಡ್ಬೇಕೀಗ ಹೌದಿಲ್ಲ? ಹ್ಮ್ ನಾವ ಮಾಡೋನ್ ಸುಮ್ನಿರು. ನಾನು ಅಡಿಗೆ ಎಲ್ಲ ಮಾಡ್ತಾನಂತ, ನೀನು ಒಂದೆರಡು ಬಾಂಡೆ ತಿಕ್ಕೊಂತೆ. ಅರಿವಿ ಬೇಕಂದ್ರೆ ಆಮೇಲೆ ನೋಡಾಕ್ ಬರ್ತೈತಿ ಸಂಜೆ ಮುಂದೆ ಏನ, ನಾವು ಮಾಡೋಣಂತ.
ಏ ಹೌದೌದು, ಅತ್ತಿಯಾರು ಹೇಳುದು ಕರೆಕ್ಟ್ ಐತಿ. ಏ ತಿಕ್ ಒಂದೆರಡು ಬಾಂಡೆ ಏನಾಕತಿ ಪಾಪ. ಅಲ್ಲ ಪಾಪ ತಂಗಿ ಅವಾಗ ಆರಾಮಿದ್ದಿದ್ರ ಮತ್ತೆ ಮಾಡ್ತಿದ್ರಿಲ್ಲ ಅವ್ರು. ನೋಡ ಅತ್ತಿಯಾರು ಎಷ್ಟು ಚಲೋ ಅದಾರು, ಸೊಸಿಗೆ ಆರಾಮಿಲ್ಲ ಅಂತೇಳಿ ಎಲ್ಲಾ ಜವಾಬ್ದಾರಿನೂ ಅವ್ರ ತಗೋತಾರ. ಅತ್ತೆ ಅಂದ್ರೆ ಹಿಂಗಿರ್ಬೇಕು.
ಅಯ್ಯೋ ಅಣ್ಣಾರ, ಹೌದ್ರಿ, ನಮ್ಮ ಅತ್ತಿಯರ್ ಭಾಳ ಒಳ್ಳೆಯವ್ರಿ ಅವ್ರು. ಆಗಲೇ ನಾ ಹೇಳಿಲ್ರಿ ನಿಮಗೆ ನಾನು ನಂಬರ್ ಒನ್ ಅತ್ತಿ ಅಂತೇಳಿ. ಭಾಳ ಅಂದ್ರೆ ಭಾಳ ಒಳ್ಳೆಯವ್ರಿ ಅವ್ರು. ನೋಡ್ರಿ ಈಗ ಎಲ್ಲಾ ಜವಾಬ್ದಾರಿನ ಅವ್ರು ತಗೊಂಡು ಎಲ್ಲಾ ಕೆಲಸನೂ ಅವ್ರ ಮಾಡ್ತಾನೆ ಅನ್ನಕತ್ತಾರ ಪಾಪ. ಅತ್ತೆ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ ಅಣ್ಣಾರ. ಈ ನಮ್ಮ ಅವ್ವಾಗ ಏನಾಗೈತೆ, ಹಿಂಗ್ಯಾಕ್ ಮಾಡಕತ್ತಾಳ? ಅಲ್ಲ, ಕಾಲ್ ನೋವು ಆದ್ರೆ ಏನಾತ, ಕೆಲಸ ಮಾಡಕ್ ಏನಾಕತಿ, ಕುತ್ಕೊಂಡು ಅಡ್ಗೆ ಮಾಡಕ್ ಎದ್ದು ಮಾಡ ಅನ್ವಳಕಿಗೆ ನಾನ ಮಾಡ್ತೇನೆಲ್ಲ ಅಂತಾಳ, ಮತ್ತೆ ನನಗೆ ಬೇರೆ ಹೇಳಕತ್ತಾಳ. ಏನಾಗೈತೆ ಆಕಿಗೆ ನಮ್ಮ ಅವ್ವಗ? ನಾ ಆರಾಮ್ ಇರಾಕಂತ ಬಂದ್ರ ಬಾಂಡೆ ತಿಕ್ಬೇಕಂತ ನಾನು, ನನಗ ಆಗುದಿಲ್ಲ. ಏನಾಗೈತೆ ನಮ್ಮ ಅವ್ವಗ, ಹಿಂಗ್ಯಾಕ್ ಮಾಡಕತ್ತಾಳ? ಹ್ಮ್ ನೋಡ್ರಿ ನಮ್ಮನ್ನ ಅದ್ನಿ ಮಕ್ಕ ಹ್ಮ್ ಆರಾಮ್ ಇರಾಕ್ ಬಂದಾಳಂತಿಕಿ. ಹ್ಮ್ ಹೆಂಗಿ ಪಿಟ್ಟಿಂಗ್ ಇಟ್ನಿ ಅವ್ರ ಅವ್ವಗ. ಈಗ ನೋಡ್ರಿ ಈಗ ತಾಯಿ ಮಗಳು ಹೆಂಗ್ ಮಾಡ್ತಾರ ಹೊರೆ. ನನಗ ತಲಿ ಕೆಡಿಸಿಟ್ಟಾರ. ಎಟ್ಟು ಹೊರೆ ಮಾಡಿರ್ನು ಮತ್ತು ಹಂಗ ಹೊರೆ ಮೇಲೆ ಹೊರೆ ಹೊರೆ ಮೇಲೆ ಹೊರೆ ಹೇಳ್ತಿದ್ರು. ಎಟ್ಟು ಮಾಡಿರ್ನು ಏನು ಮಾಡಿಲ್ಲ ಅಂತ ಹೇಳಿ ದಿಮಾಕ್ ಮಾಡ್ತಿದ್ರು. ಮಾಡ್ಲಿಗ ಗೊತ್ತಾಕತಿ ಮನಿ ಹೊರೆ ಮಾಡೋದು ಎಷ್ಟು ಕಷ್ಟ ಐತಂತ ಹೇಳಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.